ಇವತ್ತ ನಮ್ಮ ವಿಡಿಯೋ ಡೈಲಿ ಮುಂಜಾನೆಯ ಮಾತು ಅನ್ಕೋತ ನಮ್ಮ ನಿಮ್ಮ ಮಾತಿನ ಜೊತೆ ಅರ್ಲಿ ಮಾರ್ನಿಂಗ್ ಸ್ಟಾರ್ಟ್ ಆಗ್ತಿತ್ತು. ಇವತ್ತು ವಿಡಿಯೋ ಯಾವಾಗ ಸ್ಟಾರ್ಟ್ ಆಗ್ಲಿತ್ತದ ಅಂತೀರೇನ್ರಿ? ಈಗ ನೋಡ್ರಿ, ಟೈಮ್ ಎಂಟೂವರೆ ಆಗೈತ್ರಿ. ರಾಯರ ಮಠಕ್ಕೆ ಹೋಗಿ ಬಂದ್ವಿ, ಎಲ್ಲ ಆಯಿತು. ಇದು ಸರ್ಪ್ರೈಸ್ ರೀ ನಮ್ಮ ಮನೆಯವ್ರಿಗೆ. ಏನು ಗೊತ್ತೇನ್ರಿ, ಈಗ ಅವರು ಗಣಪತಿ ಪಟ್ಟಿ ಅದು ಇದು ಅಂತೇಳಿ ಹೋಗ್ಯಾರ. ಏನು ಮಾಡ್ಲಿಕತ್ತೀನಿ ಅಂತಂದ್ರೆ ನೋಡ್ರಿ, ಬಜ್ಜಿ ಮಾಡ್ಲಿಕತ್ತೀನಿ ರೀ. ಮಸ್ತ್ ಸ್ಪೆಷಲ್ ಬಜ್ಜಿ. ಯಾಕಂದ್ರೆ ಗಂಟ್ಲು ನೋವು ಆದ್ರೇನು ಬಜ್ಜಿ ತಿನ್ಬೇಕಂದ್ರೆ ನನಗೂ ಗುರ್ತಿದ್ದಿದ್ದಿಲ್ಲ ರೀ. ಆಯಿತು, ನಮ್ಮ ಟೀಚರ್ಸ್ ಜ ನಮ್ಮ ಫ್ರೆಂಡ್ಸಿಗೆ ಅಂದು ಇವತ್ತು ನಮ್ಮ ಕಾ ಸ್ಕೂಲ್ನಾಗ ಅಂದ್ಕೂಡ್ಲೇನೆ, ಏನು ಹಿಂಗೆ ನೋಡ್ರಿ, ನಮ್ಮ ಕಡೆ ಎಲ್ಲ ಗುಳೇದ ಗುಡ್ನಾಗೆಲ್ಲ ಬಜ್ಜಿ ತಿಂದ್ಬಿಡ್ತಾರ ಗಂಟ್ಲು ನೋವು ಆದ್ರೆ ಹಿಂಗೆ ಅಂದರು. ಹಂಗೆ ಹಂಗಿದ್ರೆ ಇವತ್ತು ನಾನು ಅದನ್ನು ಟ್ರೈ ಮಾಡಿ ನೋಡಬೇಕು ಅಂತ ತಿಳ್ಕೊಂಡು ಮಾಡ್ಲಿಕತ್ತೀನಿ. ರಿಸಲ್ಟ್ ಏನಾರ ಚಲೋ ಬಂತಂದ್ರೆ ಮುಂದಿನ ವಿಡಿಯೋದಾಗ ಹೇಳ್ತೀನಿ ರೀ. ಈಗ ಬಜ್ಜಿ ಮಾಡೋಣಂತ್ರಿ. ಒಂದಿಷ್ಟು ಕಡಲೆ ಹಿಟ್ಟು ಹಾಕೀನಿ, ಒಂದಿಷ್ಟು ಒಂದು ಮುಷ್ಟಿಯಷ್ಟು ಜೋಳದ ಹಿಟ್ಟು ಹಾಕೀನಿ, ಒಂದಿಷ್ಟು ಜೀರಿಗೆ, ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅಜ್ವಾನ ಹಾಕೀನಿ. ಇಷ್ಟು ಅಜ್ವಾನ. ಇವನ್ನೇನು ಮಾಡ್ತೀನಿ, ಪೌಡ್ರ್ ಮಾಡ್ಕೋತೀನಿ. ಒಂದು ಸ್ವಲ್ಪ ಬಜ್ಜಿಗಂತೂ ಒಂಚೂರು ಸೋಡಾ ಹಾಕ್ಬೇಕ್ರೆ, ಚೂರು ಹಾಕ್ತೀನಿ ರೀ, ಭಾಳ ಏನಿಲ್ಲ. ಮತ್ತು ಒಂಚೂರು ಎಣ್ಣೆ ಬಿಸಿ ಮಾಡಿ ಹಾಕ್ಕೋತೀನಿ. ಆಯ್ತು, ಇಷ್ಟು ರೆಡಿ ಮಾಡಿಟ್ಟೆ. ಈಗ ಇವನ್ನ ತೊಳಿತೀನಿ. ಹಾಂ, ಚೆಂದಾಗಿ ತೊಳೆದು ಅದರೊಳಗೆ ಹಾಕ್ತೀನಿ. ಎಲ್ಲದ ಇಟ್ಕೊಂಡ್ಬಿಡ್ತೀನಿ ಹೀಗೆ ಅದೊಂದು ಕರಿಲಿಕ್ಕೆ. ಆಮೇಲೆ ಬುಟ್ಟಿ ಒಂದು ಬೇಕಲ್ಲ. ಎಸ್, ಓಕೆ, ಡನ್. ಬುಟ್ಟಿ. ಆಮೇಲೆ ಇದನ್ನ ಒಂದು ಎಕ್ಸ್ಟ್ರಾ ತೆಗಿಲಿಕ್ಕೆ ಬೇಡ ಅದದು. ಹ್ಞೂ, ಇಷ್ಟಾಯಿತು. ಇವನ್ನ ತೊಳಿತೀನಿ. ಮೆಣಸಿನ್ಕಾಯಿ ಮೊದಲು. ಈಗ ಇವನ್ನೇನು ಮಾಡ್ತೀನಿ ಗೊತ್ತೇನ? ಇವೇನು ಹಸಿ ಇದ್ರ ನಡೀತ, ಯಾಕಂದ್ರೆ ಇದ್ರೊಳಗೆ ಸ್ವಲ್ಪ ತುಂಬ್ಕೋತೀನಿ, ಭಾಳ ಇಲ್ಲ, ಇಷ್ಟ ಒಂಚೂರು.
ನೋಡ್ಕೊಂಡು ಹೆಚ್ಚಮ್ಮ.
ಹ್ಞೂ, ಈಗ ಬಾಳ್ಕದ ಮೆಣಸಿನ್ಕಾಯಿ ಮಾಡ್ತಿರ್ತೀವಲ್ಲ ನಾವೇ, ಹಂಗೆ ನೋಡು.
ಹ್ಞೂ.
ನಮ್ಮ ಮನೆಯೊಳಗೆ ಇವತ್ತ ಮಿರ್ಚಿ ಬಜ್ಜಿ ಇಳಿಲಿಕತ್ತ.
ಇದ್ರೊಳಗೆ ಏನೋ ತುಂಬ್ಕೊಂಡು ಮಾಡ್ತಾರಲ್ಲ ಅಂತ ಒಂದು ಬಜ್ಜಿ ಟ್ರೈ ಮಾಡ್ಬೇಕು ನೋಡಿ.
ಯಾವುದು ಮಸಾಲೆ?
ಇದ್ರೊಳಗೆ ಹಿಂಗೆ ಮ ಅಂದ್ರೆ ಅದಕ್ಕಿನ್ನ ದಪ್ಪ ದಪ್ಪ ಮೆಣ್ಸಿನ್ಕಾಯಿ ಇರ್ತಾವ ಅವು.
ಈಗ ಅದೇ ಮಾಡ್ಲಿತ್ತೀನಪ್ಪಿ. ಹಾಂ, ಅವು ಅವನ್ ತಂದು ಒಂದ್ಸರಿ ಮಾಡ್ತೀನಿ ಅಂದ್ರೆ ಈಗಂತ.
ಅದ್ರೊಳಗೆ ಮಸಾಲೆ ತುಂಬಿ ಬಜ್ಜಿ ಮಾಡ್ತಾರೆ.
ಹ್ಞೂ ಹ್ಞೂ ಎಷ್ಟು ಮಾಡಲಿವ? ಒಬ್ಬೊಬ್ರಿಗೆ ಎರಡೆರಡು ಮೂರು ಮೂರ.
ಮಾಡಿ ಗಂಟ್ಲ ನೋವು ಕಮ್ಮಿ ಆಗ್ತದಲ್ಲ.
ನಿಮ್ಮ ಪಪ್ಪ ಸರ್ಪ್ರೈಸ್ ಅವ್ರಿಗೆ, ಏನು ಇವತ್ತು ಬಜ್ಜಿ ಇಳಿಸ್ಬಿಟ್ಟಿರಿ ಅಂತಾರೆ ನೋಡ. ನಂಗೆ ಆ್ಯಕ್ಚುಲಿ ಪಿ ಅವರು ಡ್ಯೂಟಿಯಿಂದ ಬರೋದ್ರಾಗೆ ಮಾಡ್ಬೇಕಂತಿತ್ತು.
ಹ್ಞೂ
ಎಲ್ಲ ಮಠಕ್ಕೆ ಹೋಗೋದು ಇರ್ತದಲ್ಲ, ಹಾಗಾಗಿ ಬಿಟ್ಟು ನೋಡಪ್ಪಿ.
ಹ್ಞೂ. ಗಡಿಬಿಡಿ ಆಗ್ತದ ಅದು.
ಭಾಳ ಗಡಿಬಿಡಿ ಆಗ್ತಿತ್ತು. ಇದು ನೀವಂತಲ್ಲ, ಇವತ್ತಿನ ನಾಳೆ ಸಂಡೇ ಅದ, ಸ್ವಲ್ಪ ಲೇಟಾಗಿ ಹೇಳೋದಿರ್ತದ, ಹೌದಿಲ್ಲ?
ಹ್ಞೂ.
ಆರಾಮಾಗಿ ಚುನ್ಮುರಿ ಒಂದಿಷ್ಟು ಹಚ್ಚಲ
ಹಾಂ, ಚುರುಮುರಿ ಮೆಣ್ಸಿನ್ಕಾಯಿ ಒಂದಿಷ್ಟು ಮೆಣ್ಸಿನ್ಕಾಯಿ ಕರಿ.
ಎಲ್ಲ. ಆಮೇಲೆ ಇನ್ನೊಂದು ಏನು ಗೊತ್ತೇನು, ಎಲ್ಲರೂ ಚುನ್ಮುರಿ ಚಹಾ ಚುನ್ಮುರಿದು ಸಂಜೆ ಮುಂದೆ ಐದೂವರೆ ಆರಕ್ಕೆ ತಿಂದ್ರೆ ನಮ್ದು ರಾತ್ರಿ ಎಲ್ಲ ಉಲ್ಟಾ ಇದ್ದಂಗೆ ಕಾಣಿಸ್ತೀವಿ ನಾವು. ಎಷ್ಟೆಷ್ಟು ಆಗ್ತಾವೆ ನೋಡು ನಿಂದ್ರ. ಎರಡು, ಐದು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು, ನಾಲ್ಕು ನಾಲ್ಕು ಬರ್ತಾವೆ.
ಒಬ್ರಿಗೆ ನಾಲ್ಕು ನಾಲ್ಕು.
ಒಬ್ಬೊಬ್ರಿಗೆ ನಾಲ್ಕು ನಾಲ್ಕು ಬರ್ತಾವೆ.
ಒಂದ್ರಾಗ ಎರಡು ಮಾಡ್ಬೋದು. ಮಸ್ತ್ ದೊಡ್ಡ ಮೆಣ್ಸಿನ್ಕಾಯ್ದು ಹೆಂಗೆ ಮಾಡ್ತೀವಿ ಇಷ್ಟು ದೊಡ್ಡದು?
ಈ ನಿಂದ್ರ ಅದೊಂದು ಐಡಿಯಾ ಅಲ್ಲ, ಅದ್ರೊಳಗೆ ತುಂಬ್ತಿಲ್ಲ, ಮಸ್ತ್ ಆಗ್ತಾವೆ ನಿಂದ್ರು.
ಅದಕ್ಕೆ ಇನ್ನೊಂದೇನೋ ಹಾಕ್ತಾರ ಅಮ್ಮ ನೋಡು.
ಓ, ಇದು ಪುಟಾಣಿ ಪೌಡ್ರ್, ಸ್ವಲ್ಪ ಪುಟಾಣಿ ಪೌಡ್ರ್ ಹಾಕ್ಬೇಕಪ್ಪಿ.
ಹಾಂ, ಶೇಂಗಾ ಪುಟಾಣಿ ಪುಡಿ.
ಶೇಂಗಾ ಇದಕ್ಕೆ ಈ ಮಸಾಲೆ ಬೇರೆ, ಇದ್ರದ್ದು ದಪ್ಪನು ಇರ್ತಾವಂದು ಮೆಣಸಿನ್ಕಾಯಿ, ಅದ್ರೊಳಗೆ ಪುಟಾಣಿ ಅದು ಮಿಕ್ಸ್ ಮಾಡಿ ಅದು ಮಸಾಲೆ ಬೇರೆ ಅಪ್ಪಿ. ಇದು ಬೇಡ.
ಅದು ತುಂಬಗಾಯಿಗೆ ಮಾಡ್ತಿರಲ್ಲ ಮಸಾಲೆ, ಅದನ್ನು ಹಾಕಿ ಮಾಡು.
ಹ್ಞೂ, ಬದ್ನಿಕಾಯ್ದು ಮಾಡ್ಬೇಕದು, ಮಸ್ತ್ ಆಗ್ತದೆ.
ಹಾಂ,
ಈಗಂತೂ ಇವತ್ತು ಇದು ಮಾಡೋಣ.
ಒಂದು ಸ್ವಲ್ಪ ಸ್ವಲ್ಪ ಯಾಕೋ ಭಾಳ
ಇಲ್ಲ ಇಲ್ಲ, ಇದು ಸ್ಟ್ರಾಂಗ್ ಇಲ್ಲಪ್ಪಿ. ಮಸ್ತ್ ಉದ್ದದ ಬಜ್ಜಿ ಇಳಿತಾವೆ. ಬೇಕಂದ್ರೆ ಇದಿಷ್ಟು ಕಟ್ ಮಾಡ್ಕೋಬೋದು ನಾವು ಹಿಂಗೆ.
ಅಲ್ಲ, ಇದು ಯಾಕೋ ಒಂದು ಸ್ವಲ್ಪ ದೊಡ್ಡದಾಗಲಿಲ್ಲ.
ಇರಲಿ ಇರಲಿ, ಚಂದ ಅನಿಸ್ತಾವ. ಚೂರು ಕಟ್ ಮಾಡೋಣ ಆದ್ರೆ ಹಂಗೆ ಅನಿಸ್ತಿತ್ತಂದ್ರೆ
ನೀನ ಪಪ್ಪ ಬಂದ್ರೆ ಏನು ಕೊಡ್ತಾರೆ ಇಸ್ಕೊಂಡು?
ಹಾಂ, ಸರ್ಪ್ರೈಸಾ? ಅವ್ರಿಗೊಂದು ಟೈಮಿಂಗ್ ಹೇಳ್ಬಿಡ ನೈನಾ ಪಪ್ಪಾಗ. ಏನು ನಮ್ಮ ಮನ್ಯಾಗ ಆ್ಯಕ್ಚುಲಿ ಶನಿವಾರಕ್ಕೊಮ್ಮೆ ಎಣ್ಣೆ ತರಬಾರ್ದು, ಎಣ್ಣೆ ತರಬಾರ್ದು ಅಂತಾರಲ್ಲ, ಶನಿವಾರಕ್ಕೊಮ್ಮೆ ಎಣ್ಣೆ ಆಗಿರ್ತದೆ ನೋಡಿ ಎಷ್ಟು ಸರಿ.
ಹೌದು, ಶನಿವಾರಕ್ಕೊಮ್ಮೆ.
ಆಮೇಲೆ ನಾ ಏನು ಸಮಾಧಾನ ಮಾಡ್ಕೋತೀನಿ ಗೊತ್ತನ? ಉಪ್ಪ ಎಣ್ಣೆ ಎರಡು ಕೂಡಿ ತರಬಾರ್ದು ಅಂತಾರೆ. ಹಾಗಾಗಿ
ಉಪ್ಪು ತರಂಗಿಲ್ಲಲ್ಲ ಎಣ್ಣೆ ಜೋಡಿ.
ಇವು ಯಾವೇ ಆತು ಹೆಂಗಿರ್ತಾವ ಗೊತ್ತೇನು? ನಮ್ಮ ನಂಬಿಕೆ ಮೇಲೆ ಇರ್ತಾವ ಅತಿಯಾಗಿ.
ಹೌದು, ಖರೆ.
ಅವು ಇಂಥ ಅಂದ್ರೆ ಕೆಲವೊಂದು ಮೂಢನಂಬಿಕೆ
ಅಲ್ಲ, ಎದಕ್ಕೆ ತರಬಾರ್ದು ಅಂತಾರ? ಅದ್ರ ಬ್ಯಾಕ್ ರೀಸ್ ಬ್ಯಾಕ್ ರೀಸನ್ ಏನು?
ಅಲ್ಲ, ಇಂಥವು ಬಹಳಷ್ಟು ಅವ. ಇಂಥವು ಉಪ್ಪ ಎಣ್ಣೆ ತರಬಾರ್ದು ಅಂದ್ರೆ ಏನು, ಉಪ್ಪ ಎಣ್ಣೆ ಕೂಡಿಸಿಟ್ರೆ ಜಗಳ ಆಗ್ತಾವ ಅಂತೇಳಿ ಮೊದಲಿಂದ ಅದ ಅದು.
ಅದಕ್ಕೆ ಎರಡು ತಂದ್ರೆ ಹೊರಗಿನ ತಂದ ಜಗಳನೇ ಆಡ್ಕೋತೆ ಬಂದಂಗದು.
ಅಲ್ಲಿಂದ ಜಗಳ ಬರೋದು, ಮನೆಗೆ ಬಂದ ಜಗಳ ಜಗಳ. ಅದಕ್ಕೆ ಏನು ಮಾಡ್ಬೇಕು ಅಲ್ಲ ಅಂತಾರ ಕೆಲವೊಂದು ಅಷ್ಟು ನಂಬಾರ್ದು. ಎಲ್ಲಿ ಎಲ್ಲಿ ನಂಬಬೇಕೋ ಅಲ್ಲಿ ನಂಬಕ. ದೇವ್ರ ವಿಷಯನಾಗ ಎಲ್ಲಾನು ನಂಬಬೇಕು. ಇಂಥ ಮೂಢನಂಬಿಕೆಗಳ ಬೀಡಿನಲ್ಲಿ ಅಂತೇವಲ್ಲ, ಈಗಂದ್ರೆ ಖಾಲಿ ಕೊಡ ಎದುರಿಗೆ ಬಂದ್ರೆ ಅವೆಲ್ಲ ಏನು ಅಂಥವೆಲ್ಲ ನಂಬಾರ್ದು.
ಹ್ಮ್.
ಆಮೇಲೆ ಬೆಕ್ಕು ಅಡ್ಡ ಹೋದ್ರೆ ಪಾಪ ಬೆಕ್ಕು ಅಡ್ಡಾಡ್ಬಾರ್ದನ, ಅದನ್ನು ಅಂತಿರ್ತದೆ ಮನುಷ್ಯರಿಗೆ.
ಹಾಂ.
ಈಗ ನಮಗಂತ ಇಲ್ಲದು. ಈ ಮನುಷ್ಯ ನೋಡು ದರಿದ್ರ ನನಗೆ ಅಡ್ಡ ಬಂತಂತದಿಲ್ಲ. ಅದನ್ನು ನಾ ಚಲೋ ಒಬ್ಬರ ಮನ್ಯಾಗ ಹೋಗಿ ಹಾಲು ಕುಡಿಬೇಕು ಕಳವಿಲೆ ಅಂತ ಹೊಂಟ್ರ ಅಂತೇಳಿ ಹಂಗೆ.
ಹ್ಮ್. ಬೆಕ್ಕಾಡ್ ಬರಬಾರ್ದು. ಆಮೇಲೆ ಮತ್ತೆ ಏನೇನು ಭಾಳ ಅಂತಾರ, ಕಸ್ಬರ್ಗಿ ಎರಡು ಹಿಂಗೆ ಇಡಬಾರ್ದು.
ಹ್ಞೂ ಹ್ಞೂ ಹಾಂ ಹಾಂ ಎರಡು ಕಸಬರ್ಗಿ ಕೂಡಿಸಿಡಬಾರ್ದು. ನಂಬು ನಂಬಬೇಕು, ಅತಿಯಾಗಿ ಯಾವುದೂ ಆಗಬಾರ್ದು. ಆಮೇಲೆ ನಮ್ಮಲ್ಲಿ ಒಳ್ಳೆತನ ಇತ್ತು, ನಾವು ಒಬ್ರಿಗೆ ಒಳ್ಳೇದನ್ನೇ ಮಾಡ್ತಿದ್ವಿ, ಕೆಟ್ಟ ಹೆಂಗೆ ಆಗ್ತದದು? ಒಳ್ಳೇದೇ ಆಗ್ತದಲ್ಲ.
ಹೌದು.
ಹಿಂಗೆ ಮಾತಾಡ್ಲಿಕತ್ರ ಎಷ್ಟು ಇರ್ತಾವ ನೋಡು ವಿಷಯಗಳು. ಅಂದ್ರೆ ನಾವು ಯಾವುದ್ರ ಬಗ್ಗೆ ಮಾತಾಡ್ತಿರ್ತೀವಿ ಅದು ಅಷ್ಟು ಹಂಗೆ ಹೆಚ್ಚು ಹೆಚ್ಚು ಆಕೋತ ಹೋಗ್ತದೆ ಜ್ಞಾನ.
ಹ್ಮ್.
ನೀವು ಒಳ್ಳೆಯ ವಿಚಾರಗಳನ್ನ ಹೆಚ್ಚು ಮಾಡ್ಲಿಕತ್ತಿ ಅಂದ್ರೆ ಯಾವತ್ತೂ ನಮಗೆ ಪಾಸಿಟಿವ್ ಆಗಿ ಕಾಣಿಸ್ತತಿ. ನೀ ಕೆಟ್ಟ ವಿಚಾರಗಳನ್ನು ಮಾಡ್ಲಿಕತ್ತೈತಿ ಅದ್ರ ಬಗ್ಗೆನೇ ಜಾಸ್ತಿ ಮುಂದುವರಿತೀವಿ. ಮತ್ತು ಕಳ್ಳರೇನು ದೊಡ್ಡ ಕಳ್ಳರಾಗ್ತಾರ ಒಮ್ಮೆ? ಫಸ್ಟ್ ಒಂದು ಕಳವು ಮಾಡ್ತಾರೆ, ಸಿಗಂಗಿಲ್ಲ. ಆಮೇಲೆ ಇನ್ನೊಂದು ಇನ್ನೊಂದು ಹಿಂಗೆ ಅಂದ್ರೆ ಅವಕಾಶಗಳು ಹೆಚ್ಚು.
ಹೌದು.
ಅಂದ್ರೆ ಯಾವ್ದು ನಾವು ಬೆಳೆಸ್ತೀವಿ.
ಕೆಟ್ಟದಕ್ಕೆ ಅವಕಾಶ ಜಾಸ್ತಿ ಇರ್ತಾವ.
ಹ್ಞೂ ಹ್ಞೂ
ಅವಕಾಶಗಳು ಭಾಳ ಸಿಕ್ ಭಾಳ ಇರ್ತಾವ.
ಪಪ್ಪ ಬಂದ್ರು. ಹಾಂ, ಅವರಿಗೆ ಪಪ್ಪಾಗ ಹತ್ತು ನಿಮಿಷ ಬಿಟ್ಟು ಬಾ ಅಂತ ಹೇಳಿ. ರೀ ರೀ ಹತ್ತು ನಿಮಿಷ ಬಿಟ್ಟು ಬರ್ರಿ. ಸ್ವಲ್ಪ ಪುಟಾಣಿ ಪುಡಿ ಸ್ವಲ್ಪ ರೀ, ಭಾಳ ಒಂದಿಷ್ಟೇ ಸ್ವಲ್ಪ ಪುಟಾಣಿ ಪೌಡ್ರು ಇದಿಷ್ಟು ಹಾಕೀನಿ ರೀ. ಒಂಚೂರು ಸೋಡಾ ಹಾಕ್ಬಿಡ್ತೀನಿ. ಸೋಡಾ ಅಂತೂ ಹುಡುಕಿದೆ, ಸಿಗ್ಲಿಲ್ಲ ರೀ. ನಡು ಅದಕ್ಕೆ ಗ್ಯಾಪ್ ಆಗಿತ್ತು, ಸೋಡಾ ಸಿಗಲಿಲ್ಲ. ಇರ್ಲಿ, ನಮ್ಮ ಮನ್ಯಾಗ ಸೋಡಾ ಸಿಗೋದು ಭಾಳ ರೇರ್. ಸೋಡಾ ಎದಕ್ಕೂ ಯೂಸ್ ಮಾಡಂಗಿಲ್ಲ. ಇರಲಿ, ಬಿಸಿ ಎಣ್ಣೆ ಹಾಕಿ ಮಸ್ತಾಗಿ ಮಾಡ್ತೀನಿ.
ಇದ್ರೊಳಗೆ ಒಂಚೂರು ಉಪ್ಪು ಹಾಕೋತೀನಿ, ಸ್ವಲ್ಪ ಹಾಕ್ತೀನಿ, ಯಾಕಂದ್ರೆ ಅದಕ್ಕೆ ಹಾಕಿದ್ದೆ.
ಹ್ಞೂ
ಉಪ್ಪು ಹಾಕಿದ್ದೇನೆ.
ಉಪ್ಪು ಹಾಕಿ ಹಾಕಿ ಹಾಕಿಮ್ಮ, ಎಷ್ಟು ಹಾಕ್ತಿ?
ಹ್ಞೂ ಸ್ವಲ್ಪ ಬಿಸಿ ಆಗಲಿ ಕರ್ಕೊಂಬಿಡ್ಲ ಅದ್ರಾಗೆ.
ಹಾಂ, ಕರಿದು.
ಇದ್ರೊಳಗೆ ಕರಿಬೇವು ಹಾಕ್ತೀನಿ ರೀ, ಅದರೊಳಗೆ ಎಣ್ಣೆ ಒಳಗೆ ಕರ್ಕೊಂಡ್ಬಿಡ್ತೀನಿ. ಇವು ಕರಿಬೇವು ಸ್ಟಾಕ್ ಇಟ್ಟಿನಿ, ಒಂಚೂರು ಭಾಳಷ್ಟು ಒಣಗ್ಯಾವ ಇರಲಿ. ಕರಿಬೇವು ಇದೇಮ ಒಣಗಿದ್ರೂ ಕೂಡ ಅದ್ರದ್ದು ಶಕ್ತಿ ಏನು ಕಡಿಮೆ ಆಗಿರಂಗಿಲ್ಲ. ನಮಗೆ ಎಷ್ಟು ದೇಹಕ್ಕೆ ಉಪಯೋಗ ಕೊಡ್ಬೇಕದು ಅದರದ್ದು ಉಪಯೋಗಗಳು ಹಂಗೆ ಸಿಕ್ಕ ಸಿಗ್ತಾವೆ. ಒಣಗಿದ್ರು ಕೂಡ ಸಿಗ್ತಾವ, ಹಸಿ ಇದ್ರೂ ಸಿಗ್ತಾವ. ಇವತ್ತು ವಿಡಿಯೋ ಮಾತ್ರ ಭಾಳ ಕೂಲಾಗಿ ಮಾಡ್ಲಿಕತ್ತೀನಿ ರೀ. ಯಾಕಂದ್ರೆ ಡೈಲಿ ಏನಾಗ್ತದೆ, ಉಸಿರು ಹಿಡಿದು ವಿಡಿಯೋ ಮಾಡೋದಂತಾರಲ್ಲ ಹಂಗೆ ಒಂಚೂರು ಆಗಿರ್ತದೆ. ಯಾಕಂದ್ರೆ ಒಬ್ರು ಎಂಟು ಗಂಟೆಗೆ ತಯಾರಾಗೋದು, ಒಬ್ರು ಎಂಟೂವರೆ, ಒಬ್ರು ಎಂಟು ಹದಿನೈದು, ಒಂಬತ್ತರೊಳಗೆ ಅಷ್ಟು ಡಬ್ಬಿನೂ ರೆಡಿ ಆಗಬೇಕು, ಇದು ರೆಡಿ ಆಗಬೇಕು. ಹಾಗಾಗಿ ನನಗೆ ವಿಡಿಯೋ ಕಡೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಗಂಗೇ ಇಲ್ಲ, ವಾಯ್ಸ್ ಓವರ್ ಮಾಡೋದೇ ಆಗ್ಬಿಡ್ತದೆ. ಅದಕ್ಕೇನದ ಇವತ್ತು ಟೈಮ್ ಮಸ್ತ್ ಸಿಕ್ಕದ, ಹಂಗೆ ಮಾತಾಡ್ಕೋತ ವಿಡಿಯೋ ಮಾಡ್ಲಿಕ್ಕೆ ಎಣ್ಣೆ ಹಿಡಿಯಂಗಿಲ್ಲ.
ಹ್ಞೂ, ಚಕ್ಲಿ ಹಿಟ್ಟು ವಾಸನೆ ಬರ್ಲಿಕತ್ತದ.
ಮಸ್ತ್ ಫ್ಲೇವರ್ ಚಕ್ಲಿ ಹಿಟ್ಟಿನಂಗೆ ಅಲ್ಲ, ಮತ್ತು ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಪುಟಾಣಿ ಹಿಟ್ಟದಲ್ಲ ಅಪ್ಪಿ.
ಹ್ಞೂ ಹ್ಞೂ
ಹಾಂ ತೆಗಿ
ಕಲಿಸ್ಕೊಂಡೇ ಇಲ್ಲ.
ಒಳಗೆ ಒಂದು ಸ್ವಲ್ಪ ಪ್ರವೀಣಿ ಇದ್ದಾಳೆ.
ಈ ವಾಸನೆ ಮೇಲೆ ಕನ್ಫ್ಯೂಷನ್ ಆಡ್ತಾರ.
ಪಪ್ಪಾಗಿನ ಗೊತ್ತಿಲ್ಲ ಏನೋ ಮಾಡ್ಲಿಕತ್ತಾರ ಅಂತಂತಾರ ಅವರು. ಗೆಸ್ ಏನು ಮಾಡ್ಯಾರ ಗೊತ್ತೇನ?
ಚಕ್ಲಿ.
ಪಪ್ಪ ಏನು ತಿಳ್ಕೊಂಡ್ರೆ ಚಕ್ ಇಷ್ಟು ಇರಲಿಲ್ಲ, ದಪ್ಪ ಚಂದ ಬರ್ತಾವೆ.
ಇನ್ನೂ ಸ್ವಲ್ಪ.
ಇನ್ನೊಂದು ಚೂರು ನೀರು ಮಾಡಲಿ. ನಮ್ಮ ನೈನಾನು ಅಗದಿ ಬಜ್ಜಿ ಮಾಡ್ಲಿಕ್ಕೆ ಐಕಿ ಮುಂದೆ.
ನಂಗೂ ಬರ್ತದಮ್ಮ ಮಾಡ್ಲಿಕ್ಕೆ.
ನೀನು ಮಾಡ್ತಿ
ನಿನಗೆ ನವೇ ನೀ ಒಲಿ ಹತ್ತಿಸ್ಲಿ ಹೊತ್ತಿಸ್ಲಿಕ್ಕೆ ಕಲ್ಕೊ ಮೊದಲು.
ಯಾಕ ಹೊತ್ತಿಸ್ತಾ ಇಲ್ಲ, ಆಕಿನೂ ಮಾಡ್ತಾ ಇಲ್ಲ, ಯಾಕೆ ಮಾಡಂಗಿಲ್ಲ ಮೊದಲಪ್ಪಿ.
ಹ್ಞೂ
ಓ
ಮತ್ತು ಯಾಕಂದ್ರೆ ಎಣ್ಣೆ ಇದು ಕರಿತೀನಿಲ್ಲ ಅಪ್ಪಿ, ಯೂಸ್ ಮಾಡಂಗಿಲ್ಲ.
ನೋಡ್ಲಿ. ಇಲ್ಲ ಇಲ್ಲ ಇಲ್ಲ, ಆಯ್ತು.
ಹಾಂ ಇಲ್ಲ ಇಲ್ಲ ಇಲ್ಲ, ಆಯ್ತು, Ready ready ready.
ಹ್ಞೂ ಈಗ ಒಂದು ಸ್ವಲ್ಪ ಎಲ್ಲ ಇನ್ನೊಂದು ಸ್ವಲ್ಪ ಗಟ್ಟ, ಇನ್ನೊಂದು ಸ್ವಲ್ಪ ಒಳಗೆ ಆಗ್ಬೇಕಂತ ನನಗೆ ಅನ್ನಿಸ್ತು.
ಇಲ್ಲ ಇಲ್ಲ ಇಲ್ಲ, ಉಪ್ಪು ಹಾಕಿಲ್ಲ.
ಬಂತು ಬಂತು ಬಂತು. ಹ್ಞೂ ಉಪ್ಪು ಹಾಕಿ ಎಲ್ಲ ಹಾಕಿನಿ. ಖರೆ ಫ್ಲೇವರ್ ಮಾತ್ರ ಏನೂ ಇನ್ನೂ ಬಜ್ಜಿ ಮಾಡ್ಲಾರ್ದನೆ ಎಷ್ಟು ಸೂಪರಾಗಿ.
ಅಯ್ಯ.
ಹ್ಞೂ ಹಂಗೆ ಬರಲಿ ಅದು.
ಹಾ.
ಇಲ್ಲಿ ಬಾ, ಇಲ್ಲಿ ನೀನು ನೋಡ್ ಬಾ.
ಹ್ಞೂ.
ಇದು ಚಕ್ಲಿಗತಿ ಬರ್ಲಿಕತ್ತದ.
ಓಹೋ, ಆ್ಯಕ್ಚುಲಿ ಇದನ್ನು ಹೆಂಗೆ ಕರಿತಾರೆ ಗೊತ್ತೇನು?
ಹ್ಞೂ ಹೌದು,
ವಾಟ್ಕನಾಗ ಎತ್ತಾರ, ವಾಟ್ಕನಾಗ ಎದ್ದು ಹಾಕ್ತಾರೆ. ಬಟ್ ಅದು ವೇಸ್ಟ್ ಆಗೋದಿಲ್ಲ ಭಾಳಷ್ಟು.
ಇಲ್ಲ, ಏನು ವೇಸ್ಟ್ ಆಗಲ್ಲ.
ಏನಿಲ್ಲ, ಅದು ಚ ಅದೊಂದು ಟೈಪ್.
ಅದಕ್ಕೆ ಹಿಟ್ಟು ಭಾಳ ಬರ್ತದೆ.
ಇದನ್ನು ಹಂಗೆ ಮಾಡ್ತೀನಿ ನಿಂದ್ರ, ಏನೋ ತಲೆ ಓಡಿಸ್ಲಿತ್ತೀನಿ. ಸ್ವಲ್ಪ ನನಗೆ ಅವಕಾಶ ಮಾಡಿ ಕೊಡಿ ಕೊಡಿ ಕೊಡಿ. ನಾನು ಅಗ್ದಿ ಇವತ್ತು ಇವತ್ತು ಮಾಡ್ಲಿತ್ತೀನಿಲ್ಲ, ಹೆಂಗೆ ಮಾಡ್ಲಿತ್ತೀನಿ ಗೊತ್ತಿಲ್ಲ, ಭಾಳ ಮನಸ್ಸು ಕೊಟ್ಟು ಮಾಡ್ಲಿತ್ತೀನಿ.
ಇಂಟ್ರೆಸ್ಟ್ಲಿ
ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಗಂಟ್ಲು ನೋವು ಆಗ್ಯದಂತ, ಅದಕ್ಕೆ ಅವ್ರಿಗೆ ಗಂಟ್ಲು ನೋವು ಕಡಿಮೆ ಆಗಲಿ ಅಂತ ಹೇಳಿ ಒಳ ಮನಸ್ಸಿನಿಂದ ಮಾಡ್ಲಿತ್ತೀನಿ. ನೋಡ್ಲೆ ಹೆಂಗೆ ಇದು ಒಂಚೂರು ನಿಂದ್ರ ಫಸ್ಟ್ ಹೆಂಗೆ ಇದುದ ಇದೇ ಕಲರ್ ಬಜಿ ಆಗ್ತಾವ ಅಂತ ಅನಿಸ್ಲಿಕತ್ತದ ನೋಡೋಣಂತ.
ಸ್ವಲ್ಪ ಟೆಸ್ಟ್ ನೋಡಿ.
ಇದು ಒಂಚೂರು ಸರಸ್ತೀನಿ ರೀ, ಮತ್ತು ಕೈ ಬಡ್ದು ದಬಕ್ಕಂತ ಬಿದ್ದು. ಮೊದಲೇ ಅಮಾವಾಸ್ಯೆ, ಭಾಳ ಹುಷಾರಾಗಿರ್ಬೇಕು ಅಮಾವಾಸ್ಯೆ ದಿವಸ ಎಲ್ಲ. ಶನಿವಾರ ಅಮಾವಾಸ್ಯೆ ಅದ್ರಾಗ.
Can I take ಬಾಳೆ ಎಲೆ?
ಹಾಂ ತೊಗೊಂಬ, ರೆಡಿ ಮಾಡಪ್ಪಿ.
ಹ್ಞೂ, ತಗೋ, ರೆಡಿ ಮಾಡು.
ಬಾಳೆಯಲ್ಲಿ ಇಟ್ಟು ಕೊಡು, ಸರ್ವ್ ಚಂದಾಗಿ ಸರ್ವ್ ಮಾಡೋಣಂತ.
ಎಸ್, ನಾಲ್ಕೇ ಸಾಕಮ್ಮ, ಹತ್ಕೋತಾವ ಅನಿಸ್ತ.
ನಾಲ್ಕು ಸಾಕ?
ಹ್ಞೂ,
ಓಕೆ, ಡನ್ ಡನ್ ಢನ ಢನ್.
ಸಣ್ಣ ಇಡ್ತೇನು?
ಸ್ವಲ್ಪ ಸಣ್ಣ ಇಡ್ತೀನಿ.
ಸಣ್ಣ ಇಡ್.
ಮೊದಲು ಎಣ್ಣೆ ಕಾಯಿ ತನಕ ಜೋರು ಇಟ್ಲೆ. Wow, super super. ಇದಾದ್ರೆ
ಅಂದ್ರಮ್ಮ ಯಾ ಎಲ್ಲ ಬಜ್ಜಿ ಬೇರೆ ಬೇರೆ ಟೈಪ್ ಬಜ್ಜಿ ಮಾಡ್ತಾರ, ಆದ್ರೆ ಮಿರ್ಚಿ ಬಜ್ಜಿದು ಇದನ್ನೇ ಬೇರೆ ಇರ್ತದೆ ನೋಡಿ. ನೀ ಮಿರ್ಚಿ ಬಜ್ಜಿ ಏನೋ ಒಂಥರ.
ಹ್ಞೂ ಇದು ನೋಡಿ, ಇನ್ನೂ ತುಂಬಬೇಕಾಯ್ತು. ಇರಲಿ, ಹಿಂಗೂ ಇರ್ಬೇಕು, ಎಲ್ಲ ಟೈಪು ಇರ್ಬೇಕು. ನಾವು ಬಜ್ಜಿ ಸ್ಪೆಷಲಿಸ್ಟ್ ಅಂತೂ ಅಲ್ಲ, ಟ್ರೈ ಮಾಡ್ತೀವಂದ್ರೆ ಆಗಲಿ.
ಅದ ತಡೀದು ಒಂದು ಸ್ವಲ್ಪ ಆಗಲಿ. ವಾಸನೆ ಚಲೋ ಬರ್ತಾ ಇದೆ.
ಬಜ್ಜಿ ಫ್ಲೇವರ್ ಅಂತೂ ಬಂದೇ ಬರ್ತದೆ, ಬರ್ಲಾರ್ದ ಹೆಂಗೆ ಆಗ್ತದೆ. ಮಸ್ತ್ ಮಸ್ತ್ ಆಗ್ಯಾವ ಅನ್ನಿಸ್ಲಿಕತ್ತದ. ಸೋಡಾ ಯೂಸ್ ಮಾಡಲಿಲ್ಲ ರೀ ನಾನು. ಈಗ ಇನ್ನೊಂದಿಷ್ಟು ಬಿಡ್ತೀನಿ, ಅಲ್ಲಿ ಹಾಕ್ತೀನಿ. ಅಂತೂ ಬಜ್ಜಿ ಮಾಡೋದು ಕಲಿತೆ.
ನಿಮ್ಮ ಎಷ್ಟು ಹಾಕೊಂಡೆ ಒಮ್ಮೆ? ಅದು ಇನ್ನೊಂದು ಸ್ವಲ್ಪ ಇದು ಆಗ್ಬೇಕಾಗಿತ್ತು ಅನ್ನಿಸ್ತಲ್ಲ ನೀರು.
ಬೇಡ, ಕರೆಕ್ಟ್ ಅದಪ್ಪಿ. ಈಗ ಅದನ್ನು ನಿನ್ನ ಪ್ರಕಾರ ಮಾಡಿ ನೋಡ್ತೀನಿ, ಯಾಕಂದ್ರೆ ಪಾಪ ನಿನಗೆ ಮನ್ಸಿಗೆ ಬೇಜಾರಾಗ್ಬಾರ್ದಲ್ಲ.
ಅಲ್ಲ ಅಂತ ನಂದು ಒಪಿನಿಯನ್ ಹೇಳಿದೆ.
ನೋಡೋಣ, ಈಗ ಇನ್ನೊಂದು ಸರಿ ಒಂಚೂರು ನೀರು ಮಾಡಿ ಹಾಕ್ತೀನಿ,
ಹ್ಞೂ, ಸಾಕು. ಎಣ್ಣೆ ಕೈ ಎತ್ತೀಯಲ್ಲ,
ಇನ್ನೊಂದು ಹಾಕ್ತೀನಿ ಅಂದ್ರಪ್ಪಿ.
ಹತ್ಕೊಳಂಗಿಲ್ಲ.
ಹೋಗ್ಬೇಡ್ರಿ, ಕೈ ತಕೊಡ್ರಿ. ಹಾಂ ರೀ, ಏನ್ರಿ ಗಂಟ್ಲು ನೋವು ಏನೋ ಎಕ್ದಮ್ ಕಡಿಮೆ ಆಗ್ತಂತ ಇದಕ್ಕೆ. ಅದಕ್ಕೆ ನಿಮ್ಗೆ ಗಂಟ್ಲು ನೋವು ಕಡಿಮೆ ಆಗಲಿ ಅಂತ ಹೇಳಿ ಕೈ ತಗೋ. ಹೆಂಗಾಗ್ಯಾವ? ಹ್ಞೂ, ಹೆಂಗಾಗ್ಯಾವ ಹೇಳ್ರಿ ಮೊದ್ಲು.
ಏನ ಇನ್ನೂ ಅವು ತಗೊಂಬಾಪ. ಹೆಂಗೆ?
ಮಸ್ತ.
ಹಾಂ, ಎಣ್ಣೆ ಹಿಡ್ದಿಲ್ಲಲ್ಲ?
ಹ್ಮ್.
ಹಿಡ್ದವ ಇನ್ನೊಂದು
ಅಲ್ಲ, ಮಿರ್ಚಿ ತಿನ್ಕೊಣೆ ಅದು ಮೆಣಸಿನ್ಕಾಯಿ ತಿಂದಲ್ಲ, ಅದು ಹೆಂಗ್ ಫೀಲ್ ಆಯ್ತು?
ಹೆಂಗೆ
ಬ
ಹಿಂಗೆ ಇದ್ರ ಬೇರೆ ಬಜ್ಜಿ ತೊಗೊಂಬರ್ತೀನಿ ಇನ್ನೊಂದೆರಡು.
ಹಂಗಿತ್ತಂದ್ರೆ ಗಂಟ್ಲು ನೋವು ಅದಾಗ ಸ್ಪೆಷಲ್ ಪ ಮನ್ಯಾಗ.
ಹ್ಮ್.
ಅದು ಅಮ್ಮ ಮಾಡ್ತಾಳ ಬಜ್ಜಿ.
ಅಲ್ಲ,
ಹ್ಮ್, ಸಾಕು ಸಾಕು.
ಬಿಸಿ ತಗೋರಿ.
ಅಲ್ಲ, ಫಸ್ಟ್ ನೀ ತಿನ್ ಪಪ್ಪ ಆರಾಮ್ಸೆ.
ಗಂಟ್ಲು ನೋವು ಅದಾರ ತಿನ್ರಿ. ಅಯ್ಯೋ, ನಾಲ್ಕು ಬಜ್ಜಿ ಹಿಂಗೆ ಇಲ್ಲ ತೆಗಿತೀನಿ.
ಇಲ್ಲ.
ಹ್ಞೂ, ಸಾಕ್ಲಾ? ಅವ ನಾಲ್ಕು ತೆಗಿಲೆ.
ತೆಗಿ ತೆಗಿ ತೆಗಿ. ಹ್ಮ್. ಹ್ಮ್.
ವಾ, ಬಿಸಿ. ನಾ ಎಣ್ಣೆ ಮೊದ್ಲ ಬಜ್ಜಿ ನೋಡಿದ್ರೆ ಎಣ್ಣೆ ಅದ ಇಲ್ಲ. ನೋಡುವ ಚಟ. ಬಿಸಿ ಅದು ನಿಂದ್ರವಾ.
ಇನ್ನೊಂದು ತೆಗಿ.
ಯಾಕ?
ಎರಡ ಸಾಕು.
ಎರಡೇ ಸಾಕ?
ಹ್ಮ್. ತೋರ.
ವಾ, ಎಷ್ಟು ಬಿಸಿ ಅವ ರೀ. ಅವು ಎರಡು ತಿನ್ರಿ. ಮಸ್ತ್ ಆಗ್ಯಾವಲ್ಲ, ಟೇಸ್ಟಿ ಆಗ್ಯಾವಲ್ಲ.
ಹ್ಮ್.
ಇದು ಹಾಕಿಲ್ರಿ ಸೋಡಾ, ಸಿಗಲೇ ಇಲ್ಲ ಮನ್ಯಾಗ, ಎಲ್ಲೇ ಒಂಚೂರು ಇತ್ತವಾಗ. ಕರಿ ನಾವೇ ಭಾಳ ಟೇಸ್ಟ್ ಆಗ್ಯಾವ.
ಕ್ರಿಸ್ಪಿ ಆಗ್ಯಾವ.
ಮಸ್ತ್ ಸೂಪರ್ ಆಗ್ಯಾವ. ಬಾ ತಿನ್ಬಾ ನೀನು ಒಂದು ಬಾಪಿ. ಬಜಿ ಮಾಡಿದೆ, ಅದು ಗಂಟ್ಲು ನೋವಿಗೆ ಅಂತ ಹೇಳಿದೆ. ಯಾಕಂದ್ರೆ ನಾವು ಇಲ್ಲಿ ತನಕ ರೀ ಗಂಟ್ಲು ನೋವು ಆದ್ರೆ ಏನೋ ನಾನು ಮೆಣಸಿನ ಸಾರು ಮಾಡೋದು ಹೀಗೆಲ್ಲ ಮಾಡ್ತಿದ್ದೆ, ನೀವು ನೋಡಿರಿ ಅದನ್ನ. ಆದ್ರೆ ಬಜ್ಜಿ ಅನ್ನೋದು ನಮ್ಮ ಸ್ಕೂಲ್ನ್ಯಾಗ ಟೀಚರ್ಸ್ ಹೇಳಿದ್ದು ಅಂತ ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡೀನಿ. ಬಟ್ ನೀವು ಮಾಡ್ಲಿಕ್ಕೆ ಹೋಗಬೇಡ್ರಿ. ಯಾಕೆ ನೀವು ಮತ್ತು ಕೆಮ್ಮು ಗಂಟ್ಲು ನೋವು ಎದಕ್ಕಾಗಿರ್ತದ ಗುರ್ತಿಲ್ಲ. ನೀವೇನದ ಡಾಕ್ಟ್ರ್ ಸಜೆಷನ್ ತೊಗೊಂಡ ಕಂಟಿನ್ಯೂ ಮಾಡಿರಿ ಏನರ ತಿನ್ನೋದಾತಿದ್ದು. ಯಾಕಂದ್ರೆ ನಾನು ಈಗ ನಮ್ಮ ಮನೆಯವರಾದ್ರೂ ಭಾಳ ತಿನ್ನಲಿಲ್ಲ, ಎರಡ ತಿಂದ್ರಿ. ಅವ್ರು ಆ್ಯಕ್ಚುಲಿ ಬಜ್ಜಿ ಪ್ರಿಯರು. ಈಗ ತಿನ್ಲಿಕ್ಕೆ ಒಲ್ಲೆ ಅಂತಾರೆ. ಮನೆ ಒಳಗೂ ನಾವು ಆಯ್ಲಿ ಮಾಡಂಗಿಲ್ಲ, ನೋಡಿರ್ಲ. ಅದಕ್ಕೇನದ ನೀವು ಮತ್ತು ನಾ ಗಂಟ್ಲು ನೋವಿಗೆ ಮಾಡೀನಿ ಅಂತ ತಿಳ್ಕೊಂಡು ನಿಮಗೆ ಗಂಟ್ಲು ನೋವು ಆದಾಗ ನೀವು ಟ್ರೈ ಮಾಡೋದಾಗಲಿ ಮಾಡ್ಲಿಕ್ಕೆ ಹೋಗಬೇಡ್ರಿ. ಮತ್ತು ಒಂದು ಹೋಗಿ ಒಂದು ಆಗಬಾರ್ದು, ಮತ್ತು ನನ್ನ ಬೈಕೋತ ಕೂಡಬಾರ್ದು. ಅದ್ರ ಸಲುವಾಗಿ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತು ಭೇಟಿ ಆಗೋಣ್ರಿ. ಇವತ್ತಿಂದು ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ. ಅದೇ ಹೇಳಿದ್ನಲ್ರಿ, ಎವ್ರಿ ಟೈಮ್ ನಮ್ಮ ಮುಂಜಾನೆ ಮಾತಿನೊಂದಿಗೆ ನಮ್ಮ ವಿಡಿಯೋ ಸ್ಟಾರ್ಟ್ ಆಗ್ತಿತ್ತು. ಆದರೆ ಇವತ್ತು ಮಾತ್ರ ಸಾಯಂಕಾಲ ಸಾಯಂಕಾಲ ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂತ ತಿಳ್ಕೊಂಡು ಸ್ಯಾಟರ್ಡೆ ಈವ್ನಿಂಗ್ ವಿಡಿಯೋ ಇದು. ಸಂಡೇ ಅಪ್ಲೋಡ್ ಮಾಡ್ತೀನಿ. ನಿಮ್ಮ ಮನೆಯೊಳಗೆ ಏನು ಸ್ಪೆಷಲ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.